ಮೊನ್ನೆ ಇವರೇ ಹೇಳಿದರು 500 ಕೋಟಿ ಬಂದುಬಿಟ್ಟಿದೆ, ವರ್ಲ್ಡ್ ರೆಕಾರ್ಡ್ ಹೋಗಿದೆ ಇದೆಲ್ಲ, ನನಗೆ ಅತ್ಯಂತ ಸಂತಸದ ಟೈಮ್ ಅಂತ ನಮ್ಮ ರಾಮಲಿಂಗಾರೆಡ್ಡಿಯವರು ಹೇಳಿದರು. ಕರೆಕ್ಟ್, ನಮಗೂ ಸಂತಸ ಟೈಮೇಲೆ. ಅದಕ್ಕೆ ನೀವು ನಿನ್ನೆ ಅಸೆಂಬ್ಲಿಲಿ ಏನು ಬಳುವಳಿ ಕೊಟ್ಟಿದ್ರೆ ಎಸ್ಮಾ ಇನ್ನು 20 ವರ್ಷಕ್ಕೆ ಹಾಕ್ತಾರಂತೆ. ನಾಚಿಕೆ ಬೇಡಬೇಡ್ರಿ ಸರ್ಕಾರಕ್ಕೆ. ಅಲ್ಲಪ್ಪ, 500 ಕೋಟಿ ಟಿಕೆಟ್ ಹಂಚಿದ್ದು ಯಾರು? ಈ ಕಂಡಕ್ಟ್ರು.
ಹೌದು.
ಆ ಹಂಚಿ ಆ ಬಂದು ಕೂತು ಹೆಂಗೆ ಹೆಣ್ಮಕ್ಳ ಕರ್ಕೊಂಡೋಗಿದ್ದಾರು ಡ್ರೈವರು. 60 ಜನ ಅವ್ರ ಕಡೆ 120 ಜನ ಹಾಕ್ಕೊಂಡೋಗಿ ರಿಪೇರಿ ಮಾಡ್ದ ಮೆಕ್ಯಾನಿಕ್ಕು. ಗುಮಾಸ್ತರುಗಳ ಕೆಲಸ ಮಾಡಿದರು, ಅಧಿಕಾರಿಗಳ ಕೆಲಸ ಮಾಡಿದರು. ನಿಮಗೆ ಬಹಳ ಸಂತಸದ ಸಂದರ್ಭ. ಅದೇ ನಿಮಗೆ ಸಂತಸ ಸಂದರ್ಭದಲ್ಲಿ ಈ 1,15,000 ಜನಕ್ಕೆ ಎಸ್ಮಾ ಕೊಟ್ರಿ. ಸರ್ಕಾರ ನಾಚಿಕೆ ಆಗಬೇಕು ಇದಕ್ಕೆ. ಯಾಕೆ ನೀವು you are ungrateful fellows. ಇವತ್ತೆಲ್ಲ ನಾಳೆ ನಾವು ಪ್ರತೀಕಾರ ತಗೋತೀವಿ, ಕೈ ಕೊಟ್ಕೊಂಡು ಕೂತ್ಕೊಳ್ಳೋ ಜನ ಅಲ್ಲ ನಾವು. ಎಚ್ಚರಿಕೆ ಇರಲಿ ಅವರಿಗೆ. ಇನ್ನು 500 ಕೋಟಿ ಹಿಂದೆ ಪರಿಶ್ರಮ ಇದೆ, ಬಯಸ್ಕೊಂಡಿದ್ದೀವಿ, ಹೊಡಿಸ್ಕೊಂಡಿದ್ದೀವಿ, ಪೊಲೀಸ್ ಕೇಸ್ ಮಾಡಿಸ್ಕೊಂಡಿದ್ದೀವಿ. ನೀವು ಸಂತೋಷ ಕ್ಷಣ ಅಂತ ಹೇಳುವಾಗ ನಮಗೆ ನಮ್ಮ ಶ್ರಮಕ್ಕೆ, ನಮ್ಮ ಬೆವರಿಗೆ ಬರಬೇಕಾದ ದುಡ್ಡು ಬರಲಿಲ್ಲ. ಇವಾಗ 38 ತಿಂಗಳು ಅರಿಯರ್ಸ್ ಕೊಡಿ ಅಂದರೆ ನಾವು ಮನೆಯಲ್ಲಿ ಮಲ್ಕೊಂಡಿಲ್ಲ. 38 ತಿಂಗಳು ಮೈಂಡ್ you have worked. ದುಡ್ಡು ಕೇಳ್ತಾ ಇದೀವಿ, ಅದು ಕೊಡ್ಬೇಕು ನೀವು. ಹಿಂದೆ ಎಲ್ಲ ಕೊಟ್ಟಿದ್ದೀರಾ, 1958ರಿಂದ ಕೊಟ್ಟಿದ್ದೀರಾ, ಇವಾಗ ಯಾಕೆ ಸ್ಟಾಪ್ ಮಾಡ್ತೀರಾ? ಆದ್ದರಿಂದ ನಮ್ಮ ಬೆವರಿನ ಶ್ರಮ ಮತ್ತು ಈ ಸ್ಟ್ರೈಕ್ ನೋಟಿಸ್. ಏನು ಸ್ಟ್ರೈಕ್ ಅಂದರೆ, ನೋಡಪ್ಪ ನಿನಗೆ ಇಷ್ಟು ಬೆವರಿಗೆ ನಾನು ಮಾರ್ಕೊಳ್ತಿದ್ದೆ, ನಾನು 8 ಗಂಟೆ ಕೆಲಸ, 9 ಗಂಟೆ ಕೆಲಸ, 10 ಗಂಟೆ, 11 ಗಂಟೆ, what ever be that. ನಾನು 1/1/24ರಿಂದ ಆ ಬೆವರಿನ ಬೆಲೆ ಜಾಸ್ತಿ ಮಾಡಿದೆ. ನೀನು ಒಪ್ಪಲಿಲ್ಲ, ಸ್ಟ್ರೈಕ್ ನೋಟಿಸ್ ಕೊಟ್ಟಿವಿ, ವಾಪಸ್ ತಗೊಂಡ್ವಿ. ಆಮೇಲೆ ಏನೂ ಕೊಡಬೇಕಾದ್ದೇ ಇಲ್ಲ ಅಂದ್ರಿ, ಅಲ್ಲಿ ರಿವರ್ಸ್ ಗೇರ್ ಆಗೋಯ್ತು. ನಮ್ಮ ಬಸ್ಗೆ ಫಾರ್ವರ್ಡ್ ಗೇರು ಇದೆ, ರಿವರ್ಸ್ ಗೇರು ಇದೆ. Siddaramaiah ರಿವರ್ಸ್ ಗೇರ್ ಹಾಕ್ಬಿಟ್ರು. ಫೈನ್. ನಮ್ಮ ಮಾತನ್ನು ಅವ್ರು ಕೇಳೋಕ್ಕೆ ತಯಾರಿಲ್ಲ. ಯಾರೋ ಅಧಿಕಾರಿಗಳು ಹೇಳ್ಬಿಟ್ಟಿದ್ದಾರಂತೆ, ತಲೆ ಕೆಡಿಸಿದ್ದಾರೆ. ನಾನು ಕೇಳ್ತೀನಿ,
ಏನ್ ಹೇಳಿದ್ದಾರೆ ಸರ್ ಅಧಿಕಾರಿಗಳು ಮುಖ್ಯಮಂತ್ರಿಗಳಿಗೆ? ಏನ್ ಹೇಳಿದ್ದಾರೆ, ಏನ್ ಸೂಚನೆ ಕೊಟ್ಟಿದ್ದಾರೆ?
ಏನು ಹೇಳಿದ್ದಾರೆ ನೋಡಿ, 1/1/20ರಿಂದ ಏನು ಕೊಡಬೇಕಾಗಿಲ್ಲ, ಇದು 1/3/23ರಿಂದ ಕೊಟ್ಟಿರೋದು, ಅಲ್ಲಿಂದ 4 ವರ್ಷ ಅಂತ ಹೇಳಿದ್ದಾರೆ. ಆಮೇಲೆ ಫಸ್ಟ್ ಇನ್ಸ್ಟೆನ್ಸ್ ಅರಿಯರ್ಸ್ ಏನು ಕೊಡಬೇಕಾದಿಲ್ಲ 38 ತಿಂಗಳು ಅಂತ ಹೇಳಿದ್ದಾರೆ. ಅದನ್ನು ಸ್ವಲ್ಪ ತಿದ್ಕೊಂಡಿದ್ದಾರೆ ಅವರು. ಆ 1/1/23ರಿಂದ 1/3/23ರಿಂದ 4 ವರ್ಷ ನಾವು ಒಪ್ಪಕ್ಕೆ ತಯಾರಿಲ್ಲ. ಅದು ಅಧಿಕಾರಿಗಳು ಯಾರೋ ತಲೆ ಕೆಡಿಸ್ತಾರೆ. ಯಾಕೆ ನಮ್ಮನ್ನು ಯಾಕೆ ಕೇಳಿ, ನಾವೇನು ಸುಳ್ಳು ಹೇಳ್ಕೊಂಡಿದ್ದೀವ? ನಿಮ್ಮ ಸರ್ಕಾರ ಲೂಟಿ ಮಾಡ್ತಾ ನಾವು ಬಂದಿದ್ದೀವ? Why not you believe us Mister Siddaramaiah? This is my question.
ನಾನು 50 ವರ್ಷದಿಂದ ಟ್ರೇಡ್ ಯೂನಿಯನ್ ನೋಡ್ತಾ ಇದ್ದೀನಿ KSRTCಲಿ. ನಾನು 60 ವರ್ಷ 50 ವರ್ಷ ರಿವೋಟ್ ಮಾಡಿದ್ದೀನಿ. ಎಷ್ಟು ಜನ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ಗಳು ನೋಡಿಲ್ಲ, ಎಷ್ಟು ಅಗ್ರಿಮೆಂಟ್ಗಳು ನಾವು ನೋಡಿಲ್ಲ. ನಮ್ಮ ಮಾತ್ರ ನಿಮ್ಮ ನಂಬಿಕೆ ಇಲ್ಲ, ಅಧಿಕಾರಿಗಳ ಮಾತು ನಂಬ್ತೀರಾ ನೀವು? ಯಾರು ಅಧಿಕಾರಿ ಬಿಟ್ಟು ಕರೀರಿ ಅವನ್ನ, ನಮ್ಮ ಮುಂದೆ ಹೇಳಿ ಅವನು ನಿಂತ್ಕೊಂಡು. ಇದು ನಮ್ಮ ಪ್ರಶ್ನೆ. ಬಟ್ ಇಲ್ಲಿ ಮೂಲಭೂತವಾದ ಕೆಲವು ಪ್ರಶ್ನೆಗಳಿದೆ ನಾವು ಅಡ್ರೆಸ್ ಮಾಡಬೇಕಾದ್ದು. ನನಗನ್ಸುತ್ತೆ ಇದು ಈ ದೇಶದ ಟ್ರೇಡ್ ಯೂನಿಯನ್ ಮೂವ್ಮೆಂಟ್ಗೆ ಒಂದು ಚಾಲೆಂಜ್ ಅಂತ ನನಗನ್ಸುತ್ತೆ. ಯಾಕಂತ ಹೇಳ್ತೀನಿ, ಒಂದು ಕಡೆ ಇವಾಗ PIL ಹಾಕ್ತಾರೆ, ನಾವು ಸ್ಟ್ರೈಕ್ ನೋಟಿಸ್ ಕೊಡ್ತೀವಿ. ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆ್ಯಕ್ಟಲ್ಲಿ ನಮ್ಗೆ ಸ್ಟ್ರೈಕ್ ಮಾಡೋ ಹಕ್ಕಿದೆ, ರೈಟ್? ಸೆಕ್ಷನ್ 22ನಲ್ಲಿ ಎಸೆನ್ಷಿಯಲ್ ಸರ್ವಿಸ್ ನೀವು ನೋಟಿಸ್ ಕೊಡ್ಬೋದು, 22 ದಿವಸ ಕೊಡ್ಬೋದು, ಮಾಡ್ಬೋದು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.